ಹಲೋ ಹಾಯ್, ಯಾನ್ MarvaiRoy. ಇತ್ತೆ ಬಯ್ಯದ ನಾಲ್ಕರ ಗಂಟೆ ಆಂಡ್. ಯಾನ್ ಇತ್ತೆ ಕ್ಯಾರಿಬಿಯನ್ ಬೀಚ್ ಉಲ್ಲೆ. ಯಾನ್ ಎನ್ನ ಕಾಯಕಡ್ ಒಂಜಿ ಹೊಸ ಸೆಟಪ್ ಟ್ರೈ ಮಲ್ತೊಂದುಲ್ಲೆ. ಪಂಡ ಕಾಯಕದ ಮಿತ್ತೆ ಏನು ಮಲ್ಪುನಿ ಬಂದು ಕುಕಿಂಗ್. ಅಂಚ ಈ ಕುಕಿಂಗ್ ದ ಬೋಡಿತ್ತಿನ ಪೂರ ವಸ್ತು ನೆಟ್ಟುಂಡು. ಈ ಸೆಟಪ್ ಯಾನ್ ನಕೋಡದ ಪಂಡ ಡಿ ಮಾರ್ಟ್ ಪ್ಲಾಸ್ಟಿಕ್ ಬಾಕ್ಸ್ ಇಕ್ಕು ನಕೋಡದ ಐತ ಉಲೈಡ್ ಯಾನ್ ಎಂಕ್ ಬೋಡೆತ್ತಿನ ಪೂರ ಈ ಕ್ಯಾಂಪಿಂಗ್ ಸ್ಟೋವ್, ಐತ ಸಿಲಿಂಡರ್, ಕ್ಯಾಂಪಿಂಗ್ ಕ್ಯಾಂಪಿಂಗ್ ಸ್ಟೋವ್ ಕ್ಯಾನಿ ಕ್ಯಾನಿಸ್ಟರ್ ಪನ್ಪೆರ್ ನೆಕ್. ಅಂಚ ಕುಕಿಂಗ್ ಮಲ್ಪರೆ ಬಾಜನ, ಕ್ಯಾಂಪಿಂಗ್ ದ ಬಾಜನ, ಬೊಕ್ಕ ಮಸಾಲದ ಡಬ್ಬಿ, ಅಂಚ ಚಾದ ಪುಡಿ ಎಲ್ಲ ಸಕ್ಕರೆ ಎಲ್ಲ ಉಂಡು, ಬೊಕ್ಕ ನೈಫ್, ಬೊಕ್ಕ ರೆಡ್ ಚಾಪರೆ ಲೋಟೆ. ಈತ್ ಬ ಸೆಟಪ್ ಆತ ಕುಕ್ಕಿಂಗ್ ದ. ಬೊಕ್ಕ ಈ ಸೆಟಪ್ ಪೂರ ದಿಯರೆ ಯಾನೊಂದು ಪ್ಲಾಸ್ಟಿಕ್ ಟ್ರೇ ಯೂಸ್ ಮಲ್ತಿದ್ದೆ. ಪಂಡ ಪ್ಲಾಸ್ಟಿಕ್ ಟ್ರೇ ಅಡಿಟ್ ಒಂಜಿ ಒಟ್ಟೆ ಮಲ್ತಿದ್ದೆ. ಒಂದು ಕಾಯಕ್ ಒಂಜಿ ಒಟ್ಟೆ ಉಂಡು. ಐತ ರಬ್ಬರ್ದ ಕವರಿಂಗ್ ಉಂಡು. ರಬ್ಬರ್ದ ಕವರಿಂಗ್ ಇಲ್ಲಿ ಸ್ಕ್ರೂ ಬೊಕ್ಕ ನಟ್ಟು ಪಾಡ್ದೆ. ಒಂದು ಕ್ಯಾಂಪಿಂಗ್ ಸ್ಟೂಲ್, ಫೋಲ್ಡಬಲ್ ಸ್ಟೂಲ್. ಒಂದು ಕಾಯಕಡ್ ಪಂಡ ಐಟ್ ಪಿರಾಡ್ ಕುಲ್ಲರೆ ಸರಿ ಆಪುಜಿ, ಕಂಫರ್ಟೇಬಲ್ ಆಪುಜಿ, ಸೊಂಟ ಬೇನೆ ಆಪುಂಡು. ಅಂಚ ಒಂದು ಒಂಜಿ ಸೆಟಪ್. ಬೊಕ್ಕ ಒಂದೇನ ವಾಟರ್ ಪ್ರೂಫ್ ಬ್ಯಾಗ್, ನೆಟ್ ಪೂರ ಮೊಬೈಲ್, ಬೊಕ್ಕ ಟಾರ್ಚ್, ಎಲೆಕ್ಟ್ರಾನಿಕ್ ಐಟಮ್ ಪೂರ ನೆಟ್ ದೀತೆ. ಅಲ್ಲ ಡಬಲ್ ಸೇಫ್ಟಿ, ಡಬಲ್ ಸೇಫ್ಟಿ ಪಂಡ ಯಾನ್ ಚಾಕ್ಲೇಟ್ ದ ಡಬ್ ಪ್ಲಾಸ್ಟಿಕ್ ಬಾಟ್ಲಿ ಡಬ್ಬಿದೊಲ್ಲ ದೀತೆ ಪೂರ ಮೊಬೈಲ್ ಪೂರ ಡಬಲ್ ಸೇಫ್ಟಿ. ಅಂಚನೆ ಒಂಜಿ ಕುಂಟುಲ ದೀತೆ, ಅದನ್ನ ಮೊಬೈಲ್ ನೀರು ತಗೊಂಡು ಒಚ್ಚರೆ. ಇತ್ತೆ ಎಡ್ಡೆ ದುಂಬುಂಡು. ಕಾಂಡೆಡ್ದು ಮಧ್ಯಾಹ್ನ ಬರ್ಸ ಬರಂದಿತ್ತು ಅಪಗ ಪೋಯೈತೆ. ಇಂದು ಸುರುಕು ಬರ ಕಾಯಕ ದೀಕ. ಒಂದು ಟ್ರೇ ದೀಪನ ಸಿಸ್ಟಮ್ ಎಂಚ ಮಲ್ತದೆ ಪಂಡ ಈ ರಬ್ಬರ್, ಒಂದು ರಬ್ಬರ್ ಈ ಹೊಟ್ಟೆದೆಲ್ಲ ಕುಲ್ಲುವಾನೆ.
ಒಂದು ಎನ್ನ ಕಾಯಕದ ಆ್ಯಂಕರ್ ಸಿಸ್ಟಮ್. ಒಂದೊಂಜಿ ಕರ್ಬದ ತುಂಡು. ಇಂದೆನ್ ಮೂಲ್ದಿ ಒಂದಲ್ಲ ಪಂಡ ಪಿರವುಡು ಬ್ಯಾಗ್ ದೇರ ಜಾಗ ಬೋಡು ಅಂಚ ಆ್ಯಂಕರ್ನ ಎದುರು ದೀದ್ ಒಂಜಿ ಎಲ್ಲಿ ಒಂಜಿ ಕ್ಲಿಪ್ಲ ಕಾರ್ಬನ್ ಸಿಸ್ಟಮ್ ಮಲ್ತಿದೆ. ಪಂಡ ನೆಟ್ ತಿಕ್ಕಾದ ಒಂಜಿ ಫ್ಲೋಟ್ಲ ಕೊಡ್ತೇವೆ. ಓಲ ಕಟ್ಟಾಂಡ ಮೂಲು ಈ ಫ್ಲೋಟು ತೋಪಾಂಡ ಓಲು ಆ್ಯಂಕರ್ ಉಂಡು ಬಂದು ಇಂಚ ಜಪ್ಪಡವನಿ. ಒಂದು ಮೂಲು ದೀತೆ ತಾಯ ಪಂಡ ಮೂಲು ಎಂಕ್ ಮಿಚ್ಚು ಮಿತ್ತು ವೈಪರ ಸುಲಭ ಪಂಡ ಮಿತ್ತು ಸೈಡ್ ಹಿಡ್ದು. ಯಾನಿತ್ತೆ ಈ ಕಾಣ್ಲದ ಕಾಡಿದ್ದ ನಡುಟುಲ್ಲೆ ಪಂಡ ಬರಿಟ್ ಬರ ಕಾಂಡ್ಲದ ಕಾಡು ಉಂಡು. ಒಂದು ಬರ ಕಾಂಡಲ್ ಕಾಂಡೆಲ್ ಪೂರ ಕಾಂಡೆಲ್ದ ಮರ. ಅಂಚ ಒಂದು ಸ್ಪಾಟ್ ಎಡ್ಡೆ ಉಂಡು. ಮೂಲೆ ಆ್ಯಂಕರ್ ಬಡಗ.
ಗ್ಯಾಸದ ಫ್ಲೇಮ್ ತೋಜೊಂದಿಜ್ಜಿ, ಬೊಕ ಗಾಳಿಲ ಉಂಡು. ಯಾನಿತ್ತೆ ಮ್ಯಾಗಿಗಂತೆ ಇತ್ತೆ ಸ್ಪೈಸಿ ಮ್ಯಾಗಿ ಮಲ್ಪುಗ ಅಂತ ಒಂದೊಂದು ಎಕ್ಸ್ಪೆರಿಮೆಂಟ್ ಇಂಚ ಆಪುಂಡು ಬಂದು ಈ ಕ್ಯಾ ನಮ್ಮ ಕಾಯಕಡ್ ಕುಕ್ಕಿಂಗ್ ಇಂಚ ಆಪುಂಡು ಬಂದು ತೂಕ ಮ್ಯಾಗಿ ಮಲ್ತು ತೂಕ ಇತ್ತೆ. ಒಂದು ಎತ್ತೆ ಸದ್ಯಕ್ಕೆ ಸ್ಟೇಬಲ್ ಉಂಡು ಕಾಯಕದಲ್ಲ ಪಂದೊಂಜಿಜ್ಜಿ. ಇತ್ತೆ ಸದ್ಯ ಮ್ಯಾಗಿ ರೆಡಿ ಆವೊಂದುಂಡು. ಯಾನ್ ಸ್ಟೂಲ್ದ ಮಿತ್ತ್ ಕುಲ್ಲುದೆ. ಅಂಡ ಸ್ಟೂಲ್ದ ಮಿತ್ತ್ ಕುಲ್ಲಿ ಬಕ್ಕ ಒಂದು ಕಾಯಕ ಸ್ಟೇಬಲ್ ಉಪ್ಪುಜಿ, ಚೂರು ಶೇಖರ ಸುರಾಂಡಿತ್ತೆ ಕಾಯಕ. ತೂವೊನ್ಲಿ ಚೂರು ಅಂಚಿ ಇಂಚಿ ಪಂದುಂಡ ಶೇಕ ಆವೊಂದುಂಡು. ಅಂಚ ಕುಲ್ಲುಂಡ ಸ್ಟೂಲ್ದ ಮಿತ್ತ್ ಈ ಮ್ಯಾಗಿ ಮಲ್ಪುನಗ ಕರೆಕ್ಟ್ ಕುಲ್ಲು ಸ್ಟೇಬಲ್ ಆದ್ ಕುಲ್ಲುಂಡ ದಾಲ ಆಪುಜಿ. ಅಂಚ ತೂಕ ಮ್ಯಾಗಿ ಆಪುನ ಮುಟ್ಟ ಕಾಪುಡಿತ್ತೆ. ಮ್ಯಾಗಿ ರೆಡಿ ಆಂಡ್. ಯಾನ್ ಸೂಪಿ ಮ್ಯಾಗಿ ಲೆಕ್ಕ ಮಲ್ತಿದೆ, ಜಾಸ್ತಿ ಉಂದು ಮಲ್ತಿದ್ದಿ. ಇತ್ತೆ ಉಂದೆ ನೆಕ್ಕ್ ಪಾಡ್ಗ ಮ್ಯಾಗಿದ ಬೌಲು. ನಾನು ಬೆಚ್ಚಾನಿತ್ತೆ.
ಒಂದು ನಾ ಮಸಾಲೆ ದೀಪನ ಡಬ್ಬಿ ನೆಟ್ ಉಪ್ಪು ಬೊಕ ಮುಂಚಿ ಮಿಕ್ಸ್ ಮಲ್ತಕಂತೆ ತುಂಬೆ ಬಫತ್ ಪೌಡರ್ ಒಂದು ಬಫತ್ ಬೊಕ್ಕ ಒಂದು ಚಾತ ಪುಡಿ ಎಲ್ಲ ಸಕ್ಕರೆ ಎಲ್ಲ ಒಂದು ದುಂಬೆ ಮಿಕ್ಸ್ ಮಲ್ತಕಂತೆ. ಎನ್ನಲ ಕಡೆ ಕಾಯಕಡೆ ಇಂಡಿಯಾಡ್ ಕುಕ್ ಮಲ್ತಿನ ಪಂಡ ಮ್ಯಾಗಿ ಮಲ್ತಿನ ಇಡೀ ಇಂಡಿಯಾಡ್ ಯಾನೆ ಅಂದು ಯಾನು ಸ್ಟೂಲುನು ಚೂರು ಎದುರು ದಿಯೆ ಮತ್ತೆ ಮೆತ್ತು ಒಂದು ಲೆವೆಲ್ ಇಜ್ಜಿ ಜನ ಇಂಕ್ ಮೂಲು ಮುಟ್ಟ ದಿವಲಿತ್ತೇನೆ ಒಂದು ಲೆವೆಲ್ ಮನಿತ್ತೇನೆ ಈ ಜಾಗ ನೆತ್ತೆ ಮಿತ್ತು ದೀದಂತೆ ಕುಲ್ಲುದೆ ಕಾರ್ ಅಂಚೆಂಚೆ ಪಾಡ್ದು ಅವು ಬ್ಯಾಲೆನ್ಸ್ ತಿಕ್ಕೊಂಡು ಇಂಚ ಅಂಚೆಂಚೆ ಕಾರ್ ಕುಲ್ಲುಂಡ ತೂಕ ವೈಕಲ್ ಅವರ ಚಾ ರೆಡಿ ಅವಡು ಒಂದು ಬ್ಲ್ಯಾಕ್ ಟೀ ಅಂಚ ಕಡೆ ಚಾ ಅಣ್ಣ ಅಂದೆ ಗ್ಯಾಸ್ ಬಂದು ಮಲ್ಪುಗ. ಇತ್ತೆ ಸ್ಪೈಸಿ ಮ್ಯಾಗಿ ಬಕ್ಕ ಬ್ಲ್ಯಾಕ್ ಟೀ ರೆಡಿ ಆಂಡ್ ನಾನು ಆರಾಮ್ಸೆ ಕುಲ್ಲುದು ಈ ಮ್ಯಾಂಗ್ರೋವ್ ಕಾಡ್ದ ವ್ಯೂ ತೂದು ತಿನ್ಪು ನಾನು. ಮ್ಯಾಗಿ ರೆಡಿ ಆಂಡ್ ಚಾಲ ಬ್ಲ್ಯಾಕ್ ಟೀಲ ರೆಡಿ ಆಂಡ್ ಆಯ್ತು ತಿನ್ನೋಡು ಬರ್ಸಾರ್ ದುಮ್ಮು ತಿನ್ನೋಡು ದಾಯಪಣ ಮುಗುಲು ಬರೋದೊಂದು ಪಡ್ಡ ಮೆಟ್ಟಿಡ್ದು ಸೊ ಏತ್ ಬೇಗ ತಿಂದು ಖಾಲಿ ಮಲ್ಪುಡು ಮ್ಯಾಗಿ ನಿತ್ತೆ ಆಂಡ್ ಮ್ಯಾಗಿ ಮಲ್ತಾಂಡ್ ತಿಂದಾಂಡ್ ನನ್ನ ಆಯ್ತು ಬಾಜನ್ ಕೊಡು ಮತ್ತೆ ಆಂಡ್ ಇತ್ತೆ ಪಿಟಾರ್ನಿ ಇಲ್ಲಾಗ ನಿಖಲೆಗೆ ಈ ವ್ಲಾಗ್ ಇಷ್ಟ ಅಂದ ದಯಮಂತ್ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಲ್ಪುಲೆ.